ಸಿದ್ದರಾಮಯ್ಯ ರಾಜೀನಾಮೆ ಕೇಳುವಂತ ಜನ, ನಿರ್ಮಲಾ ಸೀತಾರಾಮನ್ ಮೇಲೆ FIR ಆಗಿದೆ, ಆಯಮ್ಮ ರಾಜೀನಾಮೆ ಕೊಡ್ತಾರ?
ಅದು ಕೂಡ ವಿಶ್ವಮಟ್ಟದ ಆ ಗುಣಮಟ್ಟದ ಏನು ಚಿಕಿತ್ಸೆ ದೊರೆಯುವಂತಹ ಆಸ್ಪತ್ರೆಗಳು ಕೂಡ ಮಂಗಳೂರಿನಲ್ಲಿದೆ. ಆದರೆ ಈ ಸಂದರ್ಭದಲ್ಲಿ ಬಹಳ ಹೆಚ್ಚಾಗಿ ಕೇಳಿ ಬರ್ತಾ ಇದೆ.
ಅವ್ರ ತಟ್ಟೆಯಲ್ಲಿ ಹೆಗಣ ಬಿದ್ದಿದೆ, ನಮ್ಮಲ್ಲಿ ನೊಣ ಬಿದ್ದಿದೆ ಅಂತ ಹುಡ್ಕಕ್ ಹೊಂಟಿದ್ದಾರೆ.
ಅದೇ ರೀತಿಯಲ್ಲಿ ಮಂಗಳೂರಿನಲ್ಲಿರುವಂತಹ ಕೆಲವು ದಾಖಲೆ ಅಂತ ಹೇಳಿದ್ದೇನೆ, ಬಹುಶಃ ಅದಿರುವಂತದ್ದು ಕೂಡ ಮಂಗಳೂರಿನಲ್ಲಿ.
ಏನ್ ಸಿದ್ದರಾಮಯ್ಯನ ವಿಷಯ ಇದೆಯೋ, ಸಿದ್ದರಾಮಯ್ಯನವರು ನನಗೆ ಗೊತ್ತಿದೆ, ನಾನು ಕಾಂಗ್ರೆಸ್ ಅಲ್ಲ, ಆದರೂ ಆತ ಒಬ್ಬ ಪ್ರಾಮಾಣಿಕವಾದಂಥ ವ್ಯಕ್ತಿ.
ಅಂತಹ ಒಂದು ಮಂಗಳೂರಿನಲ್ಲಿ ಇವತ್ತು ಮತ್ತೊಂದು ನೂತನವಾಗಿ ನಮ್ಮ ಡಾಕ್ಟರ್ ಬಶೀರ್ ಅವರು ಆಸ್ಪತ್ರೆಯನ್ನು ತೆರೆದಿದ್ದಾರೆ.
ಯಾರೋ ಇದು ಸೈಟ್ಗಳ ಬಗ್ಗೆ ಏನೊಂದು ತಪ್ಪು ಮಾಹಿತಿಯನ್ನು ಕೊಟ್ಟು ಇವತ್ತು ವಿಚಾರಣೆಗೆ ಬಂದಿದೆಯೋ, ಆ ವಿಚಾರಣೆಯಲ್ಲಿ ಇವರು ನಿರಪರಾಧಿಯಾಗಿ ಹೊರಗೆ ಬರ್ತಾರೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ.
ಈ ಸಂದರ್ಭದಲ್ಲಿ ಹೇಳಲಿಕ್ಕಿರುವಂತದ್ದು, ಮಂಗಳೂರಿನಲ್ಲಿ ಈಗಾಗಲೇ ತುಂಬಾ ಮೆಡಿಕಲ್ ಕಾಲೇಜುಗಳು, ತುಂಬಾ ಆಸ್ಪತ್ರೆಗಳು ಒಳ್ಳೆಯ ಗುಣಮಟ್ಟದ, ಅದು ಕೂಡ ವಿಶ್ವಮಟ್ಟದ ಆ ಗುಣಮಟ್ಟದ ಏನು ಚಿಕಿತ್ಸೆ ದೊರೆಯುವಂತಹ ಆಸ್ಪತ್ರೆಗಳು ಕೂಡ ಮಂಗಳೂರಿನಲ್ಲಿದೆ.
ಸಿದ್ದರಾಮಯ್ಯ ರಾಜೀನಾಮೆ ಕೇಳುವಂತ ಜನ, ನಿರ್ಮಲಾ ಸೀತಾರಾಮನ್ ಮೇಲೆ FIR ಆಗಿದೆ, ಆಯಮ್ಮ ರಾಜೀನಾಮೆ ಕೊಡ್ತಾರ?
ಆದರೆ ಮಂಗಳೂರಿನಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಂತ ಹೇಳುವಂತಹ ಒಂದು ಬೇಡಿಕೆ ಈ ಸಂದರ್ಭದಲ್ಲಿ ಬಹಳ ಹೆಚ್ಚಾಗಿ ಕೇಳಿ ಬರ್ತಾ ಇದೆ.
ಇದನ್ನ ಬಿಜೆಪಿಯವರು ಉತ್ತರ ಕೊಡ್ಬೇಕು. ಇವತ್ತು ಅವ್ರ ತಟ್ಟೆಯಲ್ಲಿ ಹೆಗಣ ಬಿದ್ದಿದೆ, ನಮ್ಮಲ್ಲಿ ನೊಣ ಬಿದ್ದಿದೆ ಅಂತ ಹುಡ್ಕಕ್ ಹೊಂಟಿದ್ದಾರೆ.
ಅದೇ ರೀತಿಯಲ್ಲಿ ಮಂಗಳೂರಿನಲ್ಲಿರುವಂತಹ ಕೆಲವು ಆಸ್ಪತ್ರೆಗಳ ಬೇಜವಾಬ್ದಾರಿಗಳ ಬಗ್ಗೆ ಕೂಡ ಬರುವಂತ ದಿನಗಳಲ್ಲಿ ಚರ್ಚೆ ಆಗ್ತಾ ಇದೆ.
ಇದು ಬಿಜೆಪಿ ಕರ್ನಾಟಕದಲ್ಲಿ ತಲೆ ಎತ್ತಲ್ಲ, ನಾವು ಶಕ್ತಿಯುತವಾಗಿ ಅದಕ್ಕೆ ಉತ್ತರ ಕೊಡ್ತೀವಿ ಅನ್ನೋ ವಿಶ್ವಾಸ ನಮಗಿದೆ.
ಇದನ್ನು ಒಬ್ಬ ಸಾಮಾಜಿಕ ಕಾರ್ಯಕರ್ತರಾಗಿ, ಒಬ್ಬ ರಾಜಕೀಯ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ನೆರೆಯ ಹಾಸನಕ್ಕೆ ಹೋಗಿ ಅಲ್ಲಿ ವೈದ್ಯಕೀಯ ಸೇವೆ ಮಾಡುವ ಮೂಲಕ ಬಹಳ ಜನಪ್ರಿಯತೆಯನ್ನು ಗಳಿಸಿದಂತಹ ವೈದ್ಯರು ಅವರು ಇಲ್ಲಿ ಈಗಾಗಲೇ ತುಂಬಾ ಸಂಸ್ಥೆಗಳನ್ನು ಸ್ಥಾಪಿಸಿದ್ದಾರೆ,
ಯತ್ನಾಳ್ ಅವರಿಂದನೇ ಸೋಮೋಟಿವ್ ಆಗಿ ಲೋಕಾಯುಕ್ತದವರು ಎನ್ಕ್ವೈರಿಗೆ ತಗೋಬೇಕು. ಅದನ್ನು ಕೇಸ್ ರಿಜಿಸ್ಟರ್ ಮಾಡಲಿ, ಯಾರು ಕಂಪ್ಲೇಂಟ್ ಕೊಡದೇ ಇದ್ರು ಯತ್ನಾಳ್ ಮೇಲೆ FIR ಹಾಕಿ, ಯಾರು ಕೊಟ್ಟವರು, ಅವ್ರು ಹೇಳಿದ ಸತ್ಯನ ಸುಳ್ಳ, ಸುಳ್ಳು ಹೇಳಿದ್ರೆ ಜೈಲಿಗೆ ಹೋಗ್ಲಿ, ಸತ್ಯ ಇದ್ರೆ ಹೆಸರು ಹೇಳಲಿ.
ಹಾಸ್ಪಿಟಲ್ ಅನ್ನು ಸ್ಥಾಪಿಸಿದ್ದಾರೆ. ಅದೇ ರೀತಿ ಸಭಾಂಗಣ, ಅದೇ ರೀತಿ ವಿದ್ಯಾಭ್ಯಾಸ ಮಾಡುವ ವಿದ್ಯಾಸಂಸ್ಥೆಗಳು ಸುಧಾರಣೆ ಮಾಡಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು.
ಇವತ್ತು
ಬಹುಶಃ ಇಂತಹ ಒಂದು ಕೆಲಸವನ್ನು ನಮ್ಮ ಡಾಕ್ಟರ್ ಬಶೀರ್ ಅವರು ಇಲ್ಲಿ ಮಾಡಿದ್ದಾರೆ.
ಕುಮಾರಸ್ವಾಮಿ ಅವರಿಗೆ ಚನ್ನಪಟ್ಟಣದಲ್ಲಿ ನಾನೇ ಗೆಲ್ಲಿಸ್ದೆ, ಅದೊಂದು ಪಾಪ ನನ್ನ ತಲೆ ಕಟ್ಕೋಬೇಕಾಯ್ತು.
ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿ ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ತುಂಬಾ ನಮ್ಮ ನಿರೂಪಕರು ಸೇರಿದಂತೆ ತುಂಬಾ ಅಂಶಗಳು ಹೇಳಿದ್ದಾರೆ.
ನಾನು ಇಲ್ದೇ ಇದ್ರೆ ಕುಮಾರಸ್ವಾಮಿ ಅಲ್ಲಿ ಗೆದ್ದಿರ್ಲಿಲ್ಲ. ಚನ್ನಪಟ್ಟಣದಲ್ಲಿ ರೈತರು ಕುಮಾರಸ್ವಾಮಿ ಓಟ್ ಕೊಟ್ಟಿಲ್ಲ, 30,000 ಸಾವಿರ ಓಟ್ ಕೊಟ್ಟ ಮೇಲೆ ಇವ್ರು ಗೆದ್ದಿದ್ದು.
ಇಲ್ಲಿ ಮಾಡುವಂತಹ ಬಡವರಿಗೆ ಒಂದು ಏನು ಕೈಗೆಟಕುವಂತಹ ದರದಲ್ಲಿ ವೈದ್ಯಕೀಯ ಸೇವೆ ನೀಡಬೇಕು ಅಂತ ಹೇಳುವಂತದ್ದಾಗಿರ್ತದೆ ಡಾಕ್ಟರ್ ಬಶೀರ್ ಅವರ ಹತ್ರ ನಾವು ಕೇಳಿಕೊಳ್ಳುವಂತಹ ಒಂದು ಬೇಡಿಕೆ.
ಈಗ ಚುನಾವಣೆ ಬರ್ತಾ ಇದೆ, ಕುಮಾರಸ್ವಾಮಿ ಅವ್ರ ಮಗನೇ ನಿಲ್ಲಿಸ್ಲಿ, ರಿಸಲ್ಟ್ ಗೊತ್ತಾಗತ್ತೆ.
ಆ.